ಇಲ್ಲೊಂದು ಹೊಸ ಫೋನು ತನಗ್ ತಾನೇ ವರ್ಕ್ ಐತೈತೆ ನೋಡಿ ಇಲ್ಲಿ. ಟೆಕ್ನಾಲಜಿ ಗೈಸ್, ಟೆಕ್ನಾಲಜಿ ಹಾಕ್ಬೇಕಾಯ್ತದೆ ಸದ್ಯ ಅಲ್ಲಲ್ಲಿ ವಾ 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 ಕೆಳಗಿಳ್ಸೋ.
ಟೆಕ್ನಾಲಜಿ.
ಈಗ ಎಲ್ಲ ಈಗ
ಫೋನ್ ಕುಡ್ದಿಲ್ಲಪ್ಪ.
ದಿಡಿಯಾ. ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಅಲ್ಲಿ ಗಣೇಶ ಕೂರ್ಸೋಕ್ಕೆ ಚಪ್ರ ಹಾಕ್ತಾ ಇದ್ದಾರೆ, ರೆಡಿ ಮಾಡ್ತಾ ಇದ್ದಾರೆ. ಬನ್ನಿ ಹೋಗೋಣ ಅಲ್ಲಿಗೆ. ಗೈಸ್, ಚಪ್ರದ ಮೇಲೆ ಗರಿ ಹಾಕೋಕ್ಕೆ ಇಲ್ಲೇ ಎಣ್ದು ಮಡಗಿದ್ದಾರೆ. ನಮ್ಮ ಮನೆ ಮುಂದೆ ಎಣಿತಾ ಇದ್ದಾರೆ, ಪ್ರೊಸೆಸಿಂಗಲ್ಲಿದೆ. ಈಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಮೇಲೆ ದಾರ ಗೀರ ಎಲ್ಲ ಕಟ್ತಾವ್ರೆ, ಹೋಗ್ತೀನಿ ಈಗ. ಅವನಿಗೆ ಚಪ್ರ ಕಟ್ತಾರೆ ಅನ್ಕ ಬಂದರೆ ಇವ್ರು ನೋಡಿದ್ರೆ ಕುತ್ಕೊಂಡು ರೀಲ್ಸ್ ನೋಡ್ತಾರೆ. ಇಲ್ಲಿ ಇಲ್ಲಿ ರೀಲ್ಸ್ ನೋಡ್ತಾರೆ ನೋಡಿ ಇಲ್ಲಿ.
ಬರ್ತಾರೆ ಎಲ್ಲ.
ಗೈಸ್, ಒಂದ 60% ಆಗೈತಿ, 40% ಐತೆ. ನಾಳೆ ರೆಡಿ ಮಾಡ್ತಾರೆ ಅಂತೆ. ನಾಳೆ ರೆಡಿ ಮಾಡ್ತೀರೇನಾ?
ನಾಳೆ ನಾಳೆ.
ಗೈಸ್, ಇವನು ಯಾರು ಗೊತ್ತಾ?
ಮಿಸ್ಟರ್ ಸೂರ್ಯ.
ಇವ್ನು ಯಾರು ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇವರೇನೆ ಇದು ಮ್ಯಾನೇಜ್ಮೆಂಟ್ ಎಲ್ಲ ವಹಿಸ್ಕೊಂಡಿರೋದು. ಇಲ್ಲೊಂದು ಹೊಸ ಫೋನು ತನಗ್ ತಾನೇ ವರ್ಕ್ ಐತೈತೆ ನೋಡಿ ಇಲ್ಲಿ. ಟೆಕ್ನಾಲಜಿ ಗೈಸ್, ಟೆಕ್ನಾಲಜಿಯ.
ಟೆಕ್ನಾಲಜಿ.
ಓ, ಫೋನ್ ಐತಾ? ಕಟ್ಟಾಯ್ತಲ್ಲ.
Oh my God.
Guys, ಈ ತರ ನಿಮ್ ಗ್ರೂಪಲ್ಲಿ ಯಾವನಾರು ಈ ಥರದೊಂದು ಫೋನ್ ಮಾಡಿಕತ್ತಿರ್ತಾನೆ, ಅವನಿಗೆ ಟ್ಯಾಗ್ ಮಾಡಿ ಅಲ್ವೇನಾ?
ನಿಜ ನಿಜ.
ನಿಜ.
ನಿಜ. ಗೊತ್ತಂತ ತಿಳ್ಕೊಳ್ಳಿ.
ಗೊತ್ತು ಏನ?
ಗೊತ್ತಂತ ತಿಳ್ಕೊಳ್ಳಿ.
ಇವತ್ತು ಯಾವ್ದೋ ಒಂದು ಸಾಂಗ್ ರಿಲೀಸ್ ಆಗೈತೆ ಗೊತ್ತಾ? ಯಾರು ಗೊತ್ತಿರಲ್ಲ ಇವತ್ತು ಸಾಂಗ್ ರಿಲೀಸ್ ಆಗಿರೋದು? ಯಾವ್ದು?
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಏನೋ?
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಯಾವ್ದಾ?
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಇದ್ರೆ ನೆಮ್ಮದಿ ಆಗಿರ್ಬೇಕು, ಗಣಪತಿಗೆ ನೆಮ್ಮದಿಯಾಗಿ ಕುಣಿಸ್ಬೇಕು, ನೆಮ್ಮದಿಯಾಗಿ ಬಿಡ್ಬೇಕು ಅಷ್ಟೇ, ಎಂಜಾಯ್ ಮಾಡ್ಬೇಕು ಅಷ್ಟೇ.
ನಮ್ ಬಾಸ್ ರಿಲೀಸ್ ಮಾಡಿ.
ಅಪರೂಪಕ್ಕೆ ಕಾರ್ತಿ ಬಂದ್ಬಿಟ್ಟವ್ರೆ, ಏನೋ ಗೊತ್ತಿಲ್ಲ. ಎಲ್ಲೋ ಇವತ್ತು ನಾನ್ ಬಂದಿದ್ದೀನಿ ಅಂತ ಬಂದ್ಬಿಟ್ಟವನೆ, ನೋಡ್ಕೋಕ್ ಬಂದವನೆ ಇಲ್ಲಿ ಸುಮ್ಮನೆ ಹೆಂಗ್ ಮಾಡ್ತಾರೆ ಹುಡುಗರು ಅಂತ ಅಲ್ವೇನಾ?
ಅಪರೂಪದ ಮುಳ್ಳಂದಿ. ಅಪರೂಪದ ಮುಳ್ಳಂದಿ.
ನೆನ್ನೆ ಬಂದಿದ್ದೆ ಹೆಲ್ಪ್ ಮಾಡಕ್ಕೆ ಬೇಡ ಅಂದ್ರು.
ಎಮೋಷ್ನಲ್ ಡ್ಯಾಮೇಜ್ ಆಗ್ಬಿಟ್ಟೈತೆ ಗೈಸ್ ಇವನ್ಗೆ. ಮತ್ತೆ ಇನ್ ಯಾವಂತಾನೆ ಎಲ್ಲ ಬಡಿ ನೆಟ್ಟಾದ್ಮೇಲೆ ಬಂದ್ರೆ ಯಾವ ನನ್ ಮಗ ತಾನೆ ಹೆಂಗನ್ನಾರ.
ನಮ್ಗೆ ಇದನ್ನ ನೀಟಾಗಿ ಕಟ್ಟೋದ್ಕಿಂತ ಕಿತ್ತಾಕೋದ್ರಲ್ಲೇ ಮಜಾ ಜಾಸ್ತಿ.
ಹಂಗ ಅನ್ಬಿಟ್ಟು ಕಿತ್ತಾಕ್ಬಿಡು ಐಕ್ಲೂನೇ, ಏನು ಸಿಗ್ಬಾರ್ದು ಹಂಗ್ ಹೊಡೆದಾಕ್ಬಿಡ್ತವೆ.
ಅವ್ನಿಗೊಂದ್ ಕಂಟೆಂಟ್ ಸಿಗ್ಲಿ, ಒಂದು ಟ್ರೋಲ್ ಹಾಕೊಳ್ಳಿ.
ಗೈಸ್ ನೋಡಿ, ಗಾಡಿ ಇತ್ತು, ಈ ಲಾರಿ ಹಿಂದೆನೆ ಹೋಯ್ತಾನೆ. ಆ ಮರಗಳೇನಾದ್ರೂ ನಮ್ಮ ಮೇಲೆ ಬಿದ್ದೋದ್ರೆ ಇವತ್ತು ನೀವು ನಾಳೆಗೆ ಹಾಕ್ಬೇಕಾಯ್ತದೆ ಸದ್ಯ. ಅಲ್ಲಲ್ಲಿ ವಾ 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 ಕೆಳಗಿಳ್ತಾವ್.
ಬ್ಯಾನರ್ ಹಾಕ್ಸ್ಬೇಕಾಯ್ತದೆ.
ಎಂತದು ಇಲ್ಲ.
ಒಂಚೂರು ಹ್ಯಾಂಗ್ ಮಾರಿದ್ರು ಶಿವನ್ ಪಾದ ಸೇರ್ಸೋನು. ನಾಳೆ ನೋಡಿದ್ರೆ ಹಬ್ಬ.
ಏನೇ ಸುಮ್ಮನೆ ಇಲ್ಲ.
ಇವ್ರು ನಂಬ್ಕೊಂಡು ಕುತ್ಕೊಬಿಟ್ರೆ ಇನ್ಮೇಲಿಂದ ಅಷ್ಟೇ.
ಎಂತದು ಇಲ್ಲ ಗೈಸ್, ಆ ಥರ ಎಲ್ಲ ನಾವು ಈಗಲೇ ಸಾಯಲ್ಲ, ನನಗೆ ನಂಬಿಕೆ ಐತಿ.
ನನಗೆ ನಂಬಿಕೆ ಇಲ್ಲ ನಿನ್ ಮೇಲೆ.
Emotional damage.
Guys, Gauri Ganesha ಹಬ್ಬಕ್ಕೆ ಹೂ ತಗೊಂಡೋಗಿ ಬಂದಿದ್ದೀವಿ. ನೋಡಿ, ತಗೊಂಡಿದ್ದೀನಿ. ಇವ್ ಆಂಟಿ 1 ರೂಪಾಯಿನೂ ಕಮ್ಮಿ ಮಾಡ್ಕೊಂಡಿಲ್ಲ ಗೈಸ್, ಯಾರು ಬರಬೇಡಿ.
150 ರೂಪಾಯಿನ ತಗೊಬಿಡದ guys.
This is a wrong ಇದು ನನ್ನ ಪ್ರಕಾರದಲ್ಲಿ.
ಗೈಸ್, ಇವತ್ತು ನಮ್ಮ ಸಂಜನಾ ಬಂದಿರಾ. ಈಗ ಎಲ್ಲ ಈಗ
ಫೋನ್ ಕುಡ್ದಿಲ್ಲಪ್ಪ.
ಅವ್ರ ಅಪ್ಪ ಕುಡ್ದಿಲ್ವಂತೆ.
ನಮ್ಮಪ್ಪ ಎಲ್ಲ ಕಡೆ ಸಂಜೆಗೆ ಹಾಕಿದ್ಯಲ್ಲ 17.
ಇಲ್ಲ, ನಾಳೆ ಫ್ರೀ ಇದ್ದೀರಾ?
ಯಾಕೆ?
ಬನ್ನಿ, ಅರ್ಶಿನ ಕುಂಕುಮ ತಗೊಂಡೋಗ್ರಿ.
ಚೇತು ಕರ್ಕೊ, ನಾನ್ ಫ್ರೀ ಇಲ್ಲ ಕಣಪ್ಪ, ನಾನ್ ಬಿಸಿ.
ಅದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಣಲ್ಲ.
ಯಾಗ ಗೌರಿ ಹಬ್ಬಕ್ಕೂ ಅರ್ಶಿನ ಕುಂಕುಮ ಕೊಡಲ್ವಾ?
ಯಾಕೆ ಗೌರಿ ಹಬ್ಬಕ್ಕೆ ಅಷ್ಟಕ್ಕೆ
ನಾವ್ ಗಣೇಶ ಕಣೋ.
ಸೀರೆ ಸೀರೆನೇ ಕೊಡ್ತೇನೆ ಇಸ್ಕಬ.
ಗೌರಿ ಗಣೇಶ ಫಸ್ಟು ಗೌರಿ ಹಬ್ಬ, ನಾಳೆ ಗೌರಿ ಹಬ್ಬ.
ಹಾ,
ಅರ್ಶಿನ ಕುಂಕುಮ, ಸೀರೆ, ಬಳೆ ಎಲ್ಲ ಕೊಡ್ತೀನಿ ಬಾ.
ಜೊತೆಗೆ ಈಗ ಅಡ್ವಾನ್ಸ್ ಆಗಿ ತಗೋ, ಅಡ್ವಾನ್ಸ್ ಆಗಿ ತಗೊಳ
ನಾವ್ ಗಣೇಶ ಕಣಲ್ಲ.
ನಾವು ಕೊಡಿಲ್ಲ ಹೆಂಗ್ತಾನೆ ಗೈಸ್.
ಅಡ್ವಾನ್ಸ್ ಆಗಿ.
ಅವ ಆಂಟಿ ಒಂದು ಚೂರು ಕಮ್ಮಿ ಮಾಡಿಲ್ಲ ಪ್ರೈಸ್ನ. ಅದಕ್ಕೆ ಆಂಟಿ ಅಂತನ್ಬಿಟ್ಟು, ಆಂಟಿ ಅಂತನ್ಬಿಟ್ಟಲ್ಲ, ನೀವು ಕೊಡ್ದಿರೋ ಪರವಾಗಿಲ್ಲ ಅಂದ್ಬಿಟ್ಟು ಹೂ ಕದ್ಕ ಬಂದ್ಬಿಟ್ಟು. ಇದೊಂದು ಹೊಲ, ಇನ್ನೊಂದು ನಾಲ್ಕೈದಾವೆ. ಅವ ಆಂಟಿ ಎಷ್ಟು ಜನ ಹುಡುಗಿರೋರೆ, ಎಲ್ಲ ಹುಡುಗಿರು ಕೊಡ್ತೀರಾ ಅಂತದೆ.
ಆಂಟಿ ಹಂಗ ಅಂದಿದ್ದು, ಇವು ಸಾಕ ಸಾಕ ಒಂದು ಅಂದ್ರು, ಒಂದೆಲ್ಲ ಸಾಲ ಇಲ್ಲಿ ಕೇಳಿಲ್ಲ ಏನಂತ ಅಂದ್ರು.
ಮತ್ತೆ ಹಾಂ
ಆಂಟಿನ ಪ್ರಪೋಸ್ ಮಾಡ್ಬಿಟ್ರಾ
ಪ್ರಪೋಸ್ ಮಾಡಿಲ್ಲ, ಹೂವು ತಗೊಳಕ್ ಹೋಗಿದ್ವಲ್ಲ, ಕವರಲ್ಲಿ ರೋಸ್ ಇತ್ತು.
ಪಳ್ಬಡಿದು.
ಏ ಕೊಡಿ ಆಂಟಿ ಹುಡುಗಿ ಕೊಡಕಪ್ಪ ಅಂದ್ರೆ, ಹುಡುಗಿ ಕೊಡಕಾದ್ರೆ ನೀವು ಮಡಗಿರೋ ಯಾವ ಮೂಲೆ ಗಂಟೆ ಅಂದೆ. ಇಷ್ಟೊಂದ್ ಜನ ಹುಡುಗಿರಿದಾರ ಅಂತೆ.
ಮಗ? ಕ್ಲಿಕ್ ಆಗ್ಬಿಟ್ಟ. ಆಂಟಿ ಆಂಟಿ ಇದ್ರೆ ಪ್ರಪೋಸ್ ಮಾಡಕ್ಕಾಗೋದು.
ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರಿದ್ರೆ ಖಂಡನೆ ಮಾಡ್ಬಿಡ್ತೀನಿ ಎಲ್ರು.
ಲೊಪ್ಪರ್
ಇದೆಲ್ಲ ಓವರ್ ಆಯ್ತು
ಗೈಸ್, ಇದೆಲ್ಲ ಸೀರಿಯಸ್ ಆಗಿ ತಗೋಬಿಡಿ, ಏನೋ ನೀವು ಖುಷಿ ಪಡ್ಲಿ ಅಂತ ಅಷ್ಟೇ, ಸುಮ್ಮನೆ ಮಾತಾಡೋಲ್ಲ ಅಲ್ಲ.
ನಮ್ಗೆಲ್ಲ ಏನ್ ಮಾಡಕ್ಕೆ
ಅಷ್ಟೇ. ಸಾರಿ ಗಾಯ್ಸ್.
ಹಂಗ ಅನ್ಕೊಬಿಡಿ ಗೈಸ್, ಇವನು ಅದೇ ಥರ ಗೈಸ್ ಒಂದು ಸ್ವಲ್ಪ.
ಅದೇ ತರ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಗೈಸ್, ಈಗ ನಾನು ಸದ್ಯಕ್ಕೆ ಮನೆಗೆ ಹೋಗ್ಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. Bye bye guys. ಇನ್ನೇನು ನಾಳೆ ಗಣಪತಿ ಹಬ್ಬ ಬರ್ತಿದೆ, ಬರುತ್ತಿರುವ ಕಾರಣ ಎಲ್ಲ ಹುಡುಗರು ಈಗ ರೆಡಿ ಮಾಡ್ತಾ ಇದ್ದಾರೆ. ಎಸಿ ಬೇಕಾ ಕೊಡ್ಬೇಕಾ? ಕುಡಿದ್ಬಿಟ್ಟು ಅವನೇ ಬೆಳಗ್ಗೆ. ಗೈಸ್, ನಾನು ಹೆಂಗೆ ಗೊತ್ತಾ ಗೈಸ್, ಎಲ್ಲ ನೀವೇ ಮಾಡೋದು, ನಾನೇ ಮಾಡಿಸ್ತಾನೆ ಅನ್ನೋ ರೇಂಜ್ ವೀಡಿಯೋ ಮಾಡ್ತಾನೆ. ಏ ಹಾಕ್ರ, ಕರೆಕ್ಟಾಗಿ ಹಾಕ್ರಲ್ಲ
ನೀನು ಮನೇಲೇ ಅಲ್ಲ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಮಗನೇ, ಬೀಳ್ತೇವೆ ಅಂದ್ರೆ ವಾರೋಯ್ತಾ.
ಇನ್ನೂ ರೆಡಿ ಆಗಿಲ್ಲ, ಅದಕ್ಕೆ ಮೊದಲೇ ಈಗ ಗಣಪತಿ ಮನೆ ಹೋಮ್ ಟೂರ್ ಮಾಡ್ತೀನಿ ನೋಡ್ಕೊಳ್ಳಿ ಈಗ. ನೋಡಿ, ಹಿಂಗೆ ಬಂದರೆ ಇದು ಎಂಟ್ರೆನ್ಸು, ಹಿಂಗೆ ಬಂದರೆ ಇಲ್ಲೇ ಈ ಪ್ಲೇಸಲ್ಲೇ ಗಣಪತಿ ಇರುತ್ತೆ. ಇಲ್ಲಿ ಹುಡುಗರು ಮಲ್ಕೋತಾರೆ. ಆಮೇಲೆ ಇಲ್ಲಿ ಏನೇನೋ ಹಣ್ಣುಗಳೆಲ್ಲ ಹಾಕಿರ್ತಾರೆ, ಅದನ್ನ ನಾವು ಕಿತ್ಕೊಂಡು ತಿನ್ಕೋತೀವಿ. ಇಲ್ಲಿ ಕುಣ್ಸಿರ್ತಾರೆ, ಇಲ್ಲ ಟಾರ್ಪಲೆಲ್ಲ ಹಾಕ್ತಾರ ಮೇಲೆ ನೆನೆಬಾರ್ದು ಮಳೆ ಬಂದ್ರೆ ಅಂತ.
ಚಿಕನ್ ಗೀಕನ್ ಎಲ್ಲ ತಿಂದಾರ ಗಣಪತಿ ಇಲ್ಲಿ.
ಯಾರು ಹೇಳಿದ್ದು ಗೈಸ್? ಇವನ್ಗೆ ಈ ಅನ್ಲ ಈ ಅನ್ಲ ಕರೆಕ್ಟಾಗಿ ಬಿಡ. ಈ ಏನು ಈ ಏನು ಫುಲ್ಲು ಈ ಏನು ಗೈಸ್. ಎರಡೆಲ್ಲ ಯಾವ್ದೋ ಹುಡುಗಿಗೆ ಕಿಸ್ ಮಾಡಕ್ ಹೋಗಿ ಕಿತ್ಕೊಂಡು ಕಳ್ಸ್ಬಿಟ್ಟವಳೆ ಅವಳು. ಅಲ್ಲನಾ ನಿನ್ನ ಲವರ್ ಹೆಸರಿಲ್ಲ?
ಗೊತ್ತಿಲ್ಲ.
ಏಯ್ ಹೇಳು, ನಿನ್ನ ಲವರ್ ಹೆಸರೇನಿಲ್ಲ?
ಗೊತ್ತಿಲ್ಲ.
ಏಯ್ ಹೇಳಿದ್ರೆ ಸರಿ, ಈಗ ಹೇಳ 1 ರೂಪಾಯಿ ಚಾಕ್ಲೇಟ್ ತಗೊಡ್ತೀನಿ
ಬೇಡ.
ಹೇಳು. ಏನು
ಹೇಳು ಬೇಗ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಗಾಯ್ಸ್, ಮೈಸೂರಿಂದ ನಮ್ಮ ಅಣ್ಣಯ್ಯ ಬಂದ್ಬಿಟ್ಟವನೇ ಕರಿಯ. ನೋಡಿ, ಫೋನೇ ಮಾಡಿಲ್ಲ ಇವ್ನು ಬರ್ತೀನಿ ಅಂತ ನಾಳೆಗೆ ಬರೋಕೆ ಹೇಳಿದೆ.
ಅಭಿನವಂದನೆಗಳ.
ಒಂದೇ ಬೇಕು ಬಂದಿದ್ದಾರಿಯಾ ಎಲ್ಲ ಅವನು.
ಎರಡು ಬೈಕು ಅದಕ್ಕ ಎರಡು ಬೈಕ್ ಕಾಸು ಕೊಟ್ಟಿಲ್ವಾ?
ನೋಡಿ ಗಾಯ್ಸ್, ನಾನು ಇವನಿಗೋಸ್ಕರ ಏನು ಕಾಯಲ್ಲ, ಜಾಸ್ತಿ ಇದಕ್ಕೆ ಕಾಯೋದು. ನೋಡಿ ಗಾಡಿ ನಂಬರ್ ಪ್ಲೇಟ್ ನೋಡ್ಬಿಟ್ರೆ ದಂಗ ಹೋಯ್ತೀರ. ನೋಡಿ ಇಲ್ಲಿ 0143. ಯಾರಿಗಾರು ಪ್ರಪೋಸ್ ಮಾಡಬೇಕು ಅನ್ಕೊಂಡಿದ್ರೆ ಗಾಡಿ ತಗೊಂಡೋಗಿ ನಿಲ್ಲಿಸ್ಬಿಟ್ಟು ನಂಬರ್ ಪ್ಲೇಟ್ ನೋಡಿ ಅಂತ ಹೇಳಿ.
ಇದು ಆಕ್ಚುಲಿ ಚೆನ್ನಾಗಿರೋದು. ಅಲ್ಲ ಅಲ್ಲೊಬ್ಬ
ಅವನು ಈಗ ಅವನು ಕರ್ಕೊಂಡು ಹೋಗ್ಬೇಕೀಗ ಕೋಟೆಗೆ. ಬತ್ತೀಯ ಕೋಟೆಗೆ ಹೋದಾ?
ನನಗೆ ಹೋಗೋ ಅದು ಫುಲ್ ಟೈಮ್ ಬಿಡುವ ಅದ್ರಲ್ಲಿ.
ಹಾಕಿ ತಗೊಂಡೋದ ಅದುವೇ. ಎಸ್ ಹೋಯ್ತೀವಿ. ಏನು ಮಾಡೋದು ಈಗ, ಬೈಕ್ಗೆ ಬೈಕ್ಗೆ ಅಂತ ಇದೆ. ಕರೆಕ್ಟಾಗಿ ಎಂಟ್ರಿ ಕೊಡೈತೆ ನೋಡಿ ಗೈಸ್. ಗೊತ್ತು ಅನ್ಕೊಳ್ಳಿ, NS ಅಂದರೆ ಒಂದು ಗೊತ್ತು, ನನ್ನ ಫೇವ್ರೇಟ್ ಗಾಡಿ, ಫೇವ್ರೇಟ್ ಗಾಡಿ. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಇವತ್ತೊಂದು ಒಳ್ಳೆ ಕೆಲಸ ಮಾಡ್ತಾನೆ. ನನ್ನ ಕಾಸಲ್ಲಿ ನಮ್ಮ ಅಮ್ಮಂಗೆ, ನಮ್ಮ ಅಪ್ಪಂಗೆ, ನನ್ನ ತಮ್ಮಂಗೆ ಬಟ್ಟೆ ತಗೊಡ್ತಾನೆ. ಇವತ್ತೇ ಫಸ್ಟ್ ಅನ್ಕೊಳ್ಳಿ, ನಾವು ಹುಟ್ದಾಗ್ಲಿಂದ ಇವತ್ತೇ ತಗೊಡ್ತಾ ಇರೋದು. ನಾವು ಹುಟ್ಟಿರೋದಕ್ಕೂ ಸಾರ್ಥಕ ಆಯ್ತಿದೆ ಇವತ್ತು. ಗೈಸ್ ಏನಾಯಿತು ಅಂದರೆ, ನಮ್ಮ ಅಮ್ಮನ ಅತ್ತೆನೂ ಬಸ್ಸಲ್ಲಿ ಹೋಗಿ ಅಂದರೆ ಅವ್ರು ಬಂದವರೇ, ಅವ್ರು ಎಲ್ಲವ್ರೆ ಅಂತ ಗೊತ್ತಿಲ್ಲ. ನಾನು ಬಂದಿದ್ದೀನಿ, ಅವ್ರು ಹುಡುಕ್ತಾ ಇದ್ದೀನಿ 1 ಅವರಿಂದ ಸಿಗ್ತಾ ಇಲ್ಲ. ಅವರು ಫೋನ್ ಬೇರೆ ಮಾಡ್ತಾ ಇಲ್ಲ. ಫೋನ್ ಕೂಡ ಫೋನ್ ನನ್ನ ಹತ್ರನೇ ಐತೆ ನಮ್ಮ ಅಮ್ಮಂದು. ಫೋನ್ ಕೊಡೋಕ್ಕೂ ಫೋನ್ ಎತ್ಕೊಂಡು ಹೋಗಿಲ್ಲ ಅವರು, ಫೋನ್ ಮಾಡ್ತಾಯಿಲ್ಲ. ಅವಾಗಲೇನು ಕಾಯ್ತಾನೆ. ನಮ್ಮ ಅಪ್ಪ ನೋಡಿದ್ರೆ ಬಾಪಾ ಅಂತ ಐತೆ. ಏನು ಮಾಡಲಿ ಗೈಸ್ ಹಿಂಗಾದರೆ? ತಗೋತಾ ಇರೋದು 2-3 ಜೊತೆ ಬಟ್ಟೆಗೆ ಇಡೀ ಅಂಗಡಿನೆಲ್ಲ ತಗ್ಸಿದ್ರು. ಇವಾಗ ಸೀರೆ ತಗೊಳಕ್ ಹೋಯ್ತವ್ರೆ.
ಒಂದು ಸೀರೆ ತಗೊಳಕ್ಕೆ ಇಷ್ಟೆಲ್ಲ ತೆಗ್ದು ಗುಡಿ ಹಾಕವ್ರಿ. ಆಕಾಶ ಪಾಪ ತೋರಿಸಿ ತೋರಿಸಿ ಸುಸ್ತಾಗೋದೆ. ಒಂದು ಜ್ಯೂಸ್ ಹೇಳ್ಬೇಕು ಅಕ್ಕಂಗೆ, ಬೇಡವಂತೆ ಜ್ಯೂಸು. ಏನೋ ಗೈಸ್, ನಮ್ಮ ಅಮ್ಮಂಗೆ ಈ ಸೀರೆ ಸೆಲೆಕ್ಟ್ ಮಾಡಿದ್ದೀನಿ, ಚೆನ್ನಾಗೈತಾ ಕಮೆಂಟ್ ಮಾಡಿಬಿಡಿ. ಆಮೇಲೆ ಇದು ನಮ್ಮ ಅತ್ತೆ ತಗೊಂಡೈತೆ. ಗೈಸ್, ಇಷ್ಟು ಬಟ್ಟೆ ತಗೊಳಕ್ಕೆ ಬೆಳಿಗ್ಗೆಯಿಂದ ಮಧ್ಯಾಹ್ನ ಗಂಟೆ ಅಲ್ಲ, 3 ಗಂಟೆ ತನಕ ಅಲ್ಸವ್ರೆ. ಇವಾಗ ಟೈಮು 5 ಗಂಟೆ. ಬೈ ಬೈ, ಹೋಯ್ತಾ ಇದ್ದೀವಿ.
ಮಧುಬ್ರೋ ನಿಮ್ ಜೊತೆ ಒಂದು ಆಡ್ಕೋತೀವಿ.
ಲೋ ಮುಟ್ಟಿದೆ, ನೀನ್ ಮಾತಾಡ್ ಮೊದ್ಲೇ ಕುಡ್ಕ ಕುಡ್ಕ ಅಂತ ಆಗ್ತವನಿ, ನೀನ್ ಹಿಂಗೆಲ್ಲ ಮಾತಾಡಿದ್ರೆ ಏನಿಲ್ಲ.
ನಾ ಯಾರು ತಲೆ ಕೆಡ್ಸ್ಕೊಳಲ್ಲ ಬಿಡವ,
ಆಮೇಲೆ ಕುಡ್ಕ ನಾ ಒಪ್ಕೊಂಡ.
ನಾನು ಒಪ್ಕೊಳ್ಳಲ್ಲ.
ಗೈಸ್, ಈಗ ನಾನು ಬಟ್ಟೆ ತಗೊಳಕ್ ಬಂದಿದ್ದೆ, ಬಟ್ಟೆ ತಗೊಂಡೆ.
ಬಂದಿವಿ
ಈಗ ಕುಡುಕ್ ಬಿಡಿದು ಬಂದ್ಬಿಡದೆ ಇಲ್ಲಿಗೆ ಬಟ್ಟೆ ತಗೊಳಕ್ಕೆ.
ಇಲ್ಲಿ ನೋಡಿ ಇಲ್ಲಿ ಎಷ್ಟೊಂದ್
ಇಲ್ಲಿ ನೋಡಿ
ಇಲ್ಲಿ
ತಗೊಳದೆ.
ಗೈಸ್, ನಮ್ಗೆ ಬರೀ ಲಗೇಜ್ ಓರಿಸ್ತಾವ್ರೆ ಇಲ್ಲಿ ನೋಡಿ ಮಧು ಅವರು. ಫ್ಯಾನ್ಸ್ಗೆ ಬೆಲೆನೇ ಇಲ್ಲ ನಮ್ಗೆ.
ಆಯ್
ಅವನ್ನ
ಇನ್ನಿಲ್ಲ ಗೈಸ್, ಈ ವ್ಲಾಗ್ನ ಇಲ್ಲಿ ಏನು ಮಾಡ್ತೀನಿ, ನಾಳೆ ಗಣೇಶ ಕೊಡ್ಸೋದು, ನಾಳೆ ವ್ಲಾಗ್ ಮಾಡ್ತೀನಿ.
ಮಧು ಅವರು.
ಬಾಯ್.